ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಕಣ್ಣಿನ ಸುತ್ತಾಗ ಕೆಲವರಿಗೆ ಕಪ್ಪಾಗಿರ್ತೈತಿ ಇದು ಕಣ್ಣಿನ ಸುತ್ತಾಗ. ಏನ್ರಿ ಅವು ಹಾಸ್ಪಿಟ್ಲಿಗೆ ಹೋದ್ರಂದ್ರೆ ಅವರು ಈಗಿನ ಪದ್ಧತಿ ಒಳಗೆ ಕೊಡ್ತಾರೆ, ಅಲೋಪತಿ ಡಾಕ್ಟರ್ ಟ್ಯಾಬ್ಲೆಟ್ಸು ಕ್ರೀಮು ಬರೆದು ಕೊಡ್ತಾರೆ ಅಂತ ತೊಗೋಬೇಕಾಗತ್ತೆ ಏನ್ರಿ. ಆದ್ರೆ ನಮ್ಮ ಗಿಡಮೂಲಿಕೆ ವನಮೂಲಿಕೆ ಪದ್ಧತಿ ಪ್ರಕಾರ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಏನಕ್ಕೆ ಅದಕ್ಕೆ ಡಾರ್ಕ್ ಸರ್ಕಲ್ ಅಂತಾರಲ್ಲ, ಇದು ಕಪ್ಪು ಕಪ್ಪು ಇರ್ತೈತಿ, ಇದು ಡಾರ್ಕ್ ಸರ್ಕಲ್ ಅಂತಾರೆ. ಕಣ್ಣಿನ ಸುತ್ತ ಇರ್ತೈತಿ, ಅದಕ್ಕೆ ಡಾರ್ಕ್ ಸರ್ಕಲ್ ಅಂತಾರೆ ಇಂಗ್ಲೀಷ್ನಾಗ. ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ನನಗೆ ಶೇರ್ ಮಾಡಿ, ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನೇನು ಬೇಕಂತ ಇದಕ್ಕೆ ಅಂತಂದ್ರೆ, ಒಂದು ಚಿಟಿಕಿ ಜಾಜಿಕಾಯಿ, ಜಾಕಾಯಿ ಅಂತಾರೆ ಅವ್ರಿಗೆ, ಜಾಜಿಕಾಯಿ ಪೌಡರ್ ಒಂದು ಚಿಟಿಕಿ. ಏನು ಅದಕ್ಕೆ ಒಂದು ಚಮಚೆ ಓಟ್ಸ್ ಒಂದು ಬರ್ತೈತಿ, ಓಟ್ಸ್ ಅಂತ ಸಿಗ್ತೈತಿ. ಯಾವ ಸೌಂದರ್ಯ ಬರ್ತಕ್ಕಂಥ ಫುಡ್ ಫಾಸ್ಟ್ ಫುಡ್ ಇರ್ತಾವಲ್ಲ, ಅದು ಡ್ರೈ ಫ್ರೂಟ್ಸ್ ಅಂಗಡಿಯಾಗ ಸಿಗ್ತೈತಿ ಓಟ್ಸ್ ಅಂತೇಳಿ. ಓಟ್ಸು ಒಂದು ಚಮಚೆ ಹಾಕೋಬೇಕು ಅದಕ್ಕೆ, ಅದು ಪೌಡರ್ ಹಾಕೋಬೇಕು ಏನು, ಅಥವಾ ಒಂದು ಚಮಚೆ ಹಾಕೋರಿ ನಡೀತೈತಿ. ಒಂದು ಚಮಚೆ ಮೊಸರು, ಮೊಸರು ತಿಂತೀವಲ್ಲ ನಾವು, ಅದು ಕರ್ಡ್ಸ್ ಅಂತ ಅದು. ಆನಂತರ ಸೌತೆಕಾಯಿ ಪೇಸ್ಟು ಒಂದು ಚಮಚೆ ಮಾಡಿ ಹಾಕೋರಿ. ಒಂದು ಚಮಚೆ ಪೇಸ್ಟು ಹಾಕ್ಕೊತೀರಿ. ಹಾಕ್ಕೊಂಡು ಇವನ್ನೆಲ್ಲ ಸರಿಯಾಗಿ ಮಿಶ್ರಣ ಮಾಡ್ತೀರಿ. ನೀರು ಮಿಶ್ರಣ ಮಾಡ್ತೀರಿ. ಮಾಡಿ ಡಾರ್ಕ್ ಸರ್ಕಲ್ ಹಚ್ಕೊಂಡ್ಬಿಡ್ತೀರಿ. ಹಚ್ಕೊಂಡು ರಾತ್ರಿ ಹಚ್ಕೊಂಡು ಮಲ್ಕೋರಿ, ಮುಂಜಾನೆ ತೊಳ್ಕೊಂಬಿಡ್ರಿ. ಅಥವಾ ಇದು ನೀವು ಹಗಲಿ ಮಾಡ್ಕೊತೀವಿ ಅಂದ್ರೆ ಹಚ್ಕೋರಿ, ಒಣಗುತ್ತದೆ. ಒಣಗಿದ ಬಿಡಲಿಲ್ಲ ತೊಳ್ಕೊಂಬಿಡ್ರಿ. ನೀರು ನೀರು ಹಾಕಿ ತಣ್ಣೀರು ನೀವು ಯಾವ ಯಾವ ನೀರು ಉಪಯೋಗ, ತಣ್ಣೀರು ಉಪಯೋಗ ಮಾಡೋ ಕಣ್ಣಿಗೆ ಕಣ್ಣಿನ ಸುತ್ತದಂದ್ರೆ ಕಣ್ಣಿಗೆ ಅಂದ್ರೆ ತಣ್ಣೀರು ಆದ್ರೆ ಭಾಳ ಭಾಳ ಬೆಸ್ಟ್. ಅದು ತಣ್ಣೀರು ಹಾಕಿ ಉಕ್ಕೊಂಡು ತೊಳ್ಕೊಂಬಿಡ್ರಿ, ಒಣಗಿ ಬರ್ತೈತಿ ಅದು. ಒಣಗಿದಾಗ ಈ ಕಪ್ಪು ಕಲೆಯೆಲ್ಲ ಕಡಿಮೆ ಆಕ್ಕೊತ ಬರ್ತೈತಿ.
ಏನು ಹಿಂಗೆ ಈ ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳೀನಿ. ಮತ್ತು ಯಾವ ಥರದ ಅಡ್ಡ ಪರಿಣಾಮ ಇರೋದಿಲ್ಲ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೋಬೇಕು. ಏನು ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕಾಗಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.